ನಮಸ್ತೆ ಸ್ನೇಹಿತರೆ, welcome back to my channel. ಇದು ಬಂದು ಕರಗ ಉತ್ಸವದ ಪಾರ್ಟ್ 3 ಏನಿದೆ ವ್ಲಾಗು, ಅದರದ್ದೇ ಕಂಟಿನ್ಯೂಷನ್ ವ್ಲಾಗು ಪಾರ್ಟ್ 4 ಆಗಿರುತ್ತೆ. ಇನ್ನು ಅವತ್ತಿನ ದಿನ ನಾವು ಕನ್ಯಾ ಪೂಜೆ, ಮುತ್ತೈದೆ ಪೂಜೆ, ಚಂಡಿ ಹೋಮ ಎಲ್ಲ ಮುಗಿಯೋಷ್ಟ್ರೊಳಗಡೆ 3 ಗಂಟೆ ಆಗಿತ್ತು. ಅದೇ ದಿನ ಸಂಜೆ 8 ಗಂಟೆಗೆ ಕರಗ ಉತ್ಸವ ಇತ್ತು. ನಮ್ಮ ಬಸವನಗುಡಿ ಕ್ಷೇತ್ರದ MLA ಆದಂತಹ ಶ್ರೀಯುತ ರವಿ ಸುಬ್ರಹ್ಮಣ್ಯ ಸರ್ ಅವರ ಮುಖ್ಯಸ್ಥಿಕೆಯಿಂದ ಕರಗ ಉತ್ಸವನ ಪ್ರಾರಂಭ ಮಾಡಿದ್ರು. ಇನ್ನು ಕರಗದಕ್ಕೆ ಎಲ್ಲ ರೆಡಿ ಎಲ್ಲ ಆದಮೇಲೆ ದೇವಿ ಮುಂದೆ ಅದಕ್ಕೆ ಮಹಾಮಂಗಳಾರತಿನ ಮಾಡಿ ಮತ್ತಿನ್ನು ಅದಕ್ಕೆ ದೃಷ್ಟಿಯನ್ನು ತೆಗೆದು ಕರಗನ ಪ್ರಾರಂಭ ಮಾಡಿದ್ರು. ಇನ್ನು ಕರಗದ ಬಗ್ಗೆ ಹೇಳೋದಾದರೆ, ಕರಗ ಕರ್ನಾಟಕದ ಪ್ರಸಿದ್ಧ ಜಾನಪದ ಆಚರಣೆ ಆಗಿರುತ್ತೆ. ಈ ಸಂದರ್ಭದಲ್ಲಿ ಆದಿಶಕ್ತಿ ಶ್ರೀ ದ್ರೌಪದಿ ದೇವಿಯನ್ನು ಕ್ಷತ್ರಿಯ ಜನಾಂಗದವರು ಕುಲದೇವತೆಯಾಗಿ ಆರಾಧಿಸ್ತಾರೆ. ಚೈತ್ರ ಮಾಸದ ಶುದ್ಧ ಪೌರ್ಣಿಮೆಯಂದು ಹೂವಿನ ಕರಗನ ಮಾಡಲಾಗುತ್ತೆ. ಹುಣ್ಣಿಮೆಗೆ 9 ದಿನ ಇರುವಾಗಲೇ ಕರಗದ ಧಾರ್ಮಿಕ ಆಚರಣೆಗಳು ಸಹ ಪ್ರಾರಂಭ ಆಗುತ್ತೆ. ಕರಗ ಎಂಬ ಹೆಸರು ಹೂವಿನ ದಿಂಡು ಮತ್ತು ದೇವಿಯ ವಿಗ್ರಹವನ್ನು ಹೊಂದಿರುವಂಥ ಕಲಶದ ಅನುರೂಪ ಆಗಿರುತ್ತೆ ಅಂತ ಹೇಳ್ತಾರೆ. ಕರಗವನ್ನು ಮುಟ್ಟದೆ ಅಂದರೆ ಹೂವಿನ ದಿಂಡಿನಿಂದ ಅಲಂಕೃತಗೊಂಡ ಮಣ್ಣಿನ ಮಡಿಕೆ ಮತ್ತು ಅದರಲ್ಲಿರೋ ಕಲಶವನ್ನು ಕೈಯಲ್ಲಿ ಮುಟ್ಟದೆ ಆ ಕಲಶವನ್ನು ಹೊರುವಂಥ ವ್ಯಕ್ತಿ ತಲೆ ಮೇಲೆ ಇಡ್ತಾರೆ. ಕರಗವನ್ನು ಹೊರುವಂಥ ವ್ಯಕ್ತಿಗೆ ಮಹಿಳೆಯಂತೆ ಕಂಕಣ ಮತ್ತು ಮಂಗಳಸೂತ್ರ ಮತ್ತು ಹಣೆ ಮೇಲೆ ಕುಂಕುಮನ ಇಟ್ಟು ಅವರನ್ನು ಶೃಂಗರಿಸ್ತಾರೆ. ಕರಗ ಅನ್ನೋ 3 ಅಕ್ಷರದಲ್ಲಿ ಒಂದೊಂದು ಅಕ್ಷರಕ್ಕೂ ಒಂದೊಂದು ಅರ್ಥನ ಹೇಳ್ತಾರೆ. ಅದು ಏನಪ್ಪ ಅಂದರೆ, ಕ ಅಂದರೆ ಕೈಯಲ್ಲಿ ಮುಟ್ಟದೆ, ರ ಅಂದರೆ ರುಂಡದ ಮೇಲೆ ಇಟ್ಟು, ಗ ಅಂದರೆ ಗರಗರನೆ ತಿರುಗೋದು ಅಂತ ಅರ್ಥನ ಹೇಳ್ತಾರೆ. ಕರಗ ಅನ್ನೋದು ಸುಮಾರು ಕಡೆ ನಡೆಯುತ್ತೆ, ಆದರೆ ನಮ್ಮ ಬೆಂಗಳೂರಿನಲ್ಲಿ ನಡೆಯುವಂಥ ಕರಗಕ್ಕೆ ಅದರದ್ದೇ ಆದಂತಹ ಒಂದು ಇತಿಹಾಸ ಇದೆ, ಅದಕ್ಕೆ ಆದಂಥ ಒಂದು ಮಹತ್ವ ಇದೆ ಅಂತಲೇ ಹೇಳ್ಬೋದು. ತುಂಬ ನಿಷ್ಠೆಯಿಂದ ದ್ರೌಪದಿ ದೇವಿಯನ್ನು ನೆನೆದು ಕರಗನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕರಗದ ಮಹತ್ವ ಏನು, ಅದರ ಹಿನ್ನೆಲೆ ಏನು ಅನ್ನೋದು ತುಂಬಾ ವಿಚಾರಗಳಿದೆ. ಆದರೆ ಎಲ್ಲ ವಿಚಾರಗಳನ್ನು ನಾನು ಅಂದರೆ ನನಗೆ ಗೊತ್ತಿರೋವಂಥ ವಿಚಾರಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರು ಅದ್ರ ಬಗ್ಗೆ ನೀವು ತಿಳ್ಕೊಬೋದು. ಇನ್ನು ಕರಗ ತುಂಬಾ ಚೆನ್ನಾಗಿ ಪ್ರಾರಂಭ ಆಯಿತು. ಮುಖ್ಯ ಬೀದಿಗಳಲ್ಲಿ ಅಂದರೆ ಶ್ರೀನಗರದ ಮುಖ್ಯ ಬೀದಿಗಳಲ್ಲೆಲ್ಲ ಮೆರವಣಿಗೆ ಹೋಗಿ ಮತ್ತೆ ಅದು ದೇವಸ್ಥಾನಕ್ಕೆ ಹಿಂತಿರುಗ್ತು. ನಮ್ಮ ಶ್ರೀನಗರದ ಶ್ರೀ ನವಶಕ್ತಿ ಅಣ್ಣಮ್ಮ ದೇವಸ್ಥಾನದ ಕರಗ ಉತ್ಸವದ ಪೂರ್ತಿ ಸಂಪೂರ್ಣ ಕಾರ್ಯಕ್ರಮ ಯಾವ ರೀತಿ ಆಯಿತು ಅನ್ನೋದನ್ನು ನನ್ನ ಚಾನಲ್ನಲ್ಲಿ ನಾನು ತೋರಿಸಿದ್ದೀನಿ. I hope ನಿಮಗೆ ಇದೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.